News eighteen break ಮಾಡಿದಂತಹ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಜೆಟ್ ಲಾಗ್ನಲ್ಲಿ ಅವಧಿಗೂ ಮೀರಿ ಪಾರ್ಟಿಯನ್ನ ಮಾಡಿದ್ರ ಅನ್ನುವ ಪ್ರಶ್ನೆಗೆ ಹೌದು ಅನ್ನುವಂತಹ ಉತ್ತರವನ್ನ ಈಗಾಗಲೇ ಅಧಿಕಾರಿಗಳೇ ಕೊಟ್ಟಿದ್ದಾರೆ. ಅವಧಿಗೂ ಮೀರಿ ಪಾರ್ಟಿಯನ್ನ ಮಾಡಿದ್ರು. ಕಾಟೇರ ಟೀಮ್ಗೆ ಕೊನೆಗೂ ಜಾರಿಯಾಗಿದೆ ನೋಟಿಸ್. ನ್ಯೂಸ್ ಏಟೀನ್ ಬ್ರೇಕ್ ಮಾಡಿದಂತಹ ಎಕ್ಸ್ಕ್ಲೂಸಿವ್ ಸುದ್ದಿ. ಈಗ ವಿಡಿಯೋ ಸಮೇತ ಈ ಒಂದು ಸುದ್ದಿಯನ್ನ ನ್ಯೂಸ್ ಏಟೀನ್ ಮೊನ್ನೆ ಬ್ರೇಕ್ ಮಾಡಿತ್ತು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸೇರಿದಂತೆ ಎಂಟು ಜನರಿಗೆ ನೋಟಿಸ್ ಅನ್ನ ಈಗ ಜಾರಿಗೊಳಿಸಲಾಗಿದೆ. ಜನವರಿ ಮೂರರ ರಾತ್ರಿ ಜೆಟ್ಲಾಗ್ನಲ್ಲಿ ಕಾಟೇರ ಪಾರ್ಟಿ ನಡೆದಿತ್ತು. ಜನವರಿ ನಾಲ್ಕರ ಮುಂಜಾನೆ ಐದು ನಲವತ್ತಕ್ಕೆ ನಟರು ಹೊರ ಹೋಗಿದ್ರು. ನಟ ದರ್ಶನ್, ಡಾಲಿ ಧನಂಜಯ್, ಚಿಕ್ಕಣ್ಣಗೆ ನೋಟಿಸ್ ಅನ್ನ ನೀಡಲಾಗಿದೆ. ರಾಕ್ಲೈನ್ ವೆಂಕಟೇಶ್, ಅಭಿಷೇಕ್, ನೀನಾಸಂ ಸತೀಶ್ಗೂ ಈಗ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದ್ದು, ನಿರ್ದೇಶಕ ತರುಣ್ ಸುಧೀರ್, ಸಂಗೀತ ನಿರ್ದೇಶಕ ಹರಿಕೃಷ್ಣಗೆ ನೋಟಿಸ್ ಅನ್ನ ನೀಡಲಾಗಿದೆ. ಸುಬ್ರಹ್ಮಣ್ಯ ನಗರ ಪೊಲೀಸರು ದರ್ಶನ್ ಸೇರಿದಂತೆ ಎಂಟು ಜನರಿಗೆ ನೋಟಿಸ್ ಅನ್ನ ನೀಡಿದ್ದಾರೆ. ಜೆಟ್ಲಾಗ್ ಪಬ್ನಲ್ಲಿ ಅವಧಿ ಮೀರಿ ಪಾರ್ಟಿ ಮಾಡಿದ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈ ನೋಟಿಸ್ ಅನ್ನ ನೀಡಿರೋದು. ಪೊಲೀಸ್ ಕಮಿಷನರ್ ದಯಾನಂದ್ ಅವರ ಸೂಚನೆಯ ಮೇರೆಗೆ ನೋಟಿಸ್ ಅನ್ನ ನೀಡಲಾಗಿದೆ. ಪಾರ್ಟಿಯಲ್ಲಿದ್ದ ಹಲವರು ಈಗಾಗಲೇ ದುಬೈಗೆ ಹೋಗಿದ್ದಾರೆ ಅಂತ ಹೇಳಲಾಗಿದೆ. ಈಗಾಗಲೇ ದುಬೈಗೆ ನಾವು ಗಮನಿಸಬಹುದು, ದುಬೈನಲ್ಲಿ ಕಾಟೇರ ಈಗೊಂದು ಚಿತ್ರದ ಪ್ರದರ್ಶನ ಕೂಡ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಕಾಟೇರ ಟೀಮ್ ಈಗ ದುಬೈನಲ್ಲಿ ಇದೆ. ಅಲ್ಲಿ ಸಿನಿಮಾ ಪ್ರದರ್ಶನಗೊಳ್ತಾ ಇದೆ. ಬಟ್ ಈಗಾಗಲೇ ಇವರೆಲ್ಲರಿಗೂ ಕೂಡ ಎಂಟು ಜನರಿಗೆ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ಕಾರಣ ಇಷ್ಟೇ, ಒಂದು ಗಂಟೆವರೆಗೂ ಕೂಡ ಪಾರ್ಟಿ ಮಾಡೋದಕ್ಕೆ ಅಥವಾ ಪಬ್ಗಳನ್ನು ಓಪನ್ ಮಾಡೋದಕ್ಕೆ ಅವಕಾಶ ಇದೆ. ಇಲ್ಲಿ ಬೆಳಗಿನ ಜಾವ ಐದೂವರೆವರೆಗೂ ಕೂಡ ಅವರು ಅಲ್ಲಿ ಪಾರ್ಟಿಯನ್ನ ಮಾಡ್ತಾ ಇದ್ರು, ಅಲ್ಲಿ ಡ್ರಿಂಕ್ಸ್ ಪಾರ್ಟಿ ನಡೀತಾ ಇತ್ತು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲು ಈ ಸುದ್ದಿಯನ್ನ ಬ್ರೇಕ್ ಮಾಡಿದ್ದೆ ನಿಮ್ಮ News eighteen Kannada. ಈ ಒಂದು ನ್ಯೂಸ್ ಪ್ರಸಾರ ಆಗ್ತಾ ಇದ್ದ ಹಾಗೇನೆ ಒಂದಷ್ಟು ಅಲ್ಲಿ ಬೆಳವಣಿಗೆಗಳು ನಡೆದಿದ್ದನ್ನ ಕೂಡ ನಾವು ಗಮನಿಸಬಹುದು. ಮೊದಲು ಅಲ್ಲಿ ಏನ್ ಆಗಿದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕೂಡ ಪಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಲಾಗಿದೆ. ಪೊಲೀಸರ ನಿರ್ಲಕ್ಷ್ಯ ಅನ್ನೋದು ಇಲ್ಲಿ ಗೊತ್ತಾಯ್ತು. ಆ ನಂತರ ಪೊಲೀಸರಿಗೂ ಕೂಡ ಅಲ್ಲಿ ನೋಟಿಸ್ ಅನ್ನ ನೀಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಕಮಿಷನರ್ ಬಹಳ ಗಂಭೀರವಾಗಿ ಈ ಪ್ರಕರಣವನ್ನ ತೆಗೆದುಕೊಂಡಿದ್ರು. ಫಸ್ಟ್ ವಿಡಿಯೋವನ್ನ ಬ್ರೇಕ್ ಮಾಡಿದ್ದೆ ನಿಮ್ಮ ನ್ಯೂಸ್ ಏಟೀನ್ ಅಲ್ಲಿ. ಏನೇನಾಯ್ತು, ಪಾರ್ಟಿ ನಡೆದಿತ್ತು, ಅಲ್ಲಿ ಸಕ್ಸಸ್ ಪಾರ್ಟಿ ಆಯ್ತು, ಪಾರ್ಟಿ ಯಾರ್ಯಾರು ಮಾಡಿದ್ರು ಅನ್ನೋದ್ರ ಬಗ್ಗೆ ಈಗ ಇಲ್ಲಿ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ಸುಬ್ರಹ್ಮಣ್ಯಪುರ ಪೊಲೀಸರು ಈಗ ನೋಟಿಸ್ ಅನ್ನ ಜಾರಿಗೊಳಿಸಿದ್ದಾರೆ. ನಾವೇ ಬ್ರೇಕ್ ಮಾಡಿದಂತಹ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಕಾಟೇರ ಟೀಮ್ಗೆ ಈಗ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ನಮ್ಮದೇ ಬ್ರೇಕಿಂಗ್ ಸುದ್ದಿ, ನಮ್ಮದೇ ಫಾಲೋ ಅಪ್ ಸ್ಟೋರಿ ಇದು. ನಟ ದರ್ಶನ್ ಸೇರಿದಂತೆ ಎಂಟು ಜನರಿಗೆ ಸುಬ್ರಹ್ಮಣ್ಯಪುರ ಪೊಲೀಸ್ ಅಧಿಕಾರಿಗಳು ನೋಟಿಸ್ ಅನ್ನ ಜಾರಿಗೊಳಿಸಿದ್ದಾರೆ. ಕಾರಣ, ಜನವರಿ ಮೂರರಂದು ಕಾಟೇರದ ಸಕ್ಸಸ್ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿತ್ತು. ಓಕೆ, ಒಂದು ಗಂಟೆಯವರೆಗೂ ಒಂದು ಪಾರ್ಟಿ ನಡೆಯುತ್ತ ಅಂತ ಹೇಳಿದ್ರೆ ಇವರು ಐದೂವರೆವರೆಗೂ ಕೂಡ ಪಾರ್ಟಿಯನ್ನ ಮಾಡಿದ್ರು.
ಏನೋ ಆಗಿತ್ತು, ಅದರಲ್ಲಿ ಯಾರ್ಯಾರ ವೈಫಲ್ಯ ಇತ್ತು, ಪೊಲೀಸರ ನಿರ್ಲಕ್ಷ್ಯ ಕೂಡ ಅಲ್ಲಿತ್ತು, ಪೊಲೀಸರ ವೈಫಲ್ಯ ಆಗಿತ್ತು. ಯಾಕಂದ್ರೆ ಅಣತಿ ದೂರದಲ್ಲೇ ಈ ಒಂದು ಪಬ್ ಇರೋದು, ಸುಬ್ರಹ್ಮಣ್ಯಪುರ ಸ್ಟೇಷನ್ ಅಣತಿ ದೂರದಲ್ಲೇ. ಅಷ್ಟಾದ್ರೂ ಕೂಡ ಯಾಕೆ ಅಲ್ಲಿ ಯಾರು ಪ್ರಭಾವ ಬೀರಿದ್ರು ಅನ್ನುವ ಬಗ್ಗೆ ನ್ಯೂಸ್ ಏಟೀನ್ ಪ್ರಶ್ನೆಯನ್ನ ಕೂಡ ಮಾಡಿತ್ತು. ಈಗ ಪೊಲೀಸರ ಕರ್ತವ್ಯ ಲೋಪದ ಹಿನ್ನೆಲೆಯಲ್ಲಿ ನೋಟಿಸ್ ಅನ್ನ ನೀಡಲಾಗಿದ್ದು, ಸುಬ್ರಹ್ಮಣ್ಯ ನಗರ ಠಾಣೆಯ ಆರು ಪೊಲೀಸರಿಗೆ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ಠಾಣಾಧಿಕಾರಿ, ಓರ್ವ ಎಸ್ಐ, ನಾಲ್ವರು ಪೇದೆಗಳಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಮುಂಜಾನೆ ಆಲ್ಮೋಸ್ಟ್ ನಾಲ್ಕು ನಾಲ್ಕೂವರೆವರೆಗೂ ಕೂಡ ಪಾರ್ಟಿ ಮಾಡಿದ್ರು, ಯಾಕೆ ಹೋಗ್ಲಿಲ್ಲ? ಪಬ್ನೊಳಗೆ ಹೋದ್ರು, ಎರಡು ಗಂಟೆ ಹೊರಗೆ ಬಂದಿಲ್ಲ. ಎಲ್ಲದರ ಬಗ್ಗೆ ಉತ್ತರಿಸುವಂತೆ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ಈಗ ನೋಟಿಸ್ ಅನ್ನ ಒಂದ್ ಕಡೆ ಆಲ್ರೆಡಿ ಈಗಾಗಲೇ ಸರ್ವ್ ಮಾಡಲಾಗಿದೆ. ಇಲ್ಲಿ ಆ ಪೊಲೀಸರಿಗೆ ಮತ್ತೊಂದು ಕಡೆ ನಾವು ಗಮನಿಸೋದಾದ್ರೆ ಈಗ ಎಂಟು ಮಂದಿ ಸಿನಿಮಾ ನಟರಿಗೂ ಕೂಡ ನೋಟಿಸ್ ಅನ್ನ ನೀಡಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ನ್ಯೂಸ್ ಏಟೀನ್ ಕನ್ನಡವೇ ಬ್ರೇಕ್ ಮಾಡಿದಂತಹ ಸುದ್ದಿ ಫಾಲೋಅಪ್ ಕೂಡ ನಮ್ಮದೇ. ಈ ಒಂದು ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಪೊಲೀಸರ ನಿರ್ಲಕ್ಷ್ಯ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಆಲ್ಮೋಸ್ಟ್ ಮುಂಜಾನೆವರೆಗೂ ಕೂಡ ಪಾರ್ಟಿಯನ್ನ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣವನ್ನ ಯಾವ ರೀತಿಯಾಗಿ ಗಂಭೀರವಾಗಿ ತೆಗೆದುಕೊಳ್ಳಲಾಗಿದೆ, ಇದರಲ್ಲಿ ಆಗಿರುವಂತಹ ಬೆಳವಣಿಗೆಗಳು.
ಖಂಡಿತವಾಗ್ಲೂ ನವಿತಾ, ನೀವು ಹೇಳ್ದಂಗೆ ನಾವು ಬ್ರೇಕ್ ಮಾಡಿರುವಂತಹ ಸುದ್ದಿಯ ಒಂದು ಬಹುದೊಡ್ಡ ಇಂಪ್ಯಾಕ್ಟ್ ಇದು ಅಂತ ಹೇಳ್ಬೋದು. ಯಾಕಂದ್ರೆ ಜೆಟ್ಲಾಗ್ ಪಬ್ ನಲ್ಲಿ ಕಾಟೇರ ಚಿತ್ರತಂಡ ಸಕ್ಸಸ್ ಪಾರ್ಟಿಯನ್ನ ಮಾಡಿತ್ತು. ಸಕ್ಸಸ್ ಪಾರ್ಟಿ ಮಾಡಿದ್ರು ಕೂಡ ಅಷ್ಟೇ ಅವಧಿಯನ್ನ ಮೀರಿ ಅವರೆಲ್ಲರೂ ಕೂಡ ಅಷ್ಟೇ ಅಲ್ಲಿ ನಟರು ಮತ್ತು ನಿರ್ದೇಶಕರೆಲ್ಲರೂ ಕೂಡ ಅಷ್ಟೇ ಬೆಳಗಿನ ಜಾವದವರೆಗೂ ಕೂಡ ಪಾರ್ಟಿ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ News18 Kannada ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರದ ಬೆನ್ನಲ್ಲೇ ಈಗ ಎಂಟು ಜನರಿಗೆ ಸುಬ್ರಹ್ಮಣ್ಯ ನಗರ ಪೊಲೀಸರು ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನಟ ದರ್ಶನ್, ನಟ ಚಿಕ್ಕಣ್ಣ, ಡಾಲಿ ಧನುಂಜಯ್, ನೀನಾಸಂ ಸತೀಶ್, ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ ಮತ್ತು ರಾಕ್ಲೈನ್ ವೆಂಕಟೇಶ್ ಮತ್ತು ತರುಣ್ ಸುಧೀರ್ ಸೇರಿದಂತೆ ಒಟ್ಟು ಎಂಟು ಜನರಿಗೆ ಸದ್ಯಕ್ಕೆ ನೋಟಿಸ್ ಅನ್ನ ಸರ್ವ್ ಮಾಡಿದ್ದು, ನೋಟಿಸ್ ತಲುಪಿದಂತಹ ಮರುಕ್ಷಣವೇ ವಿಚಾರಣೆಗೆ ಹಾಜರಾಗುವಂತೆ ಕೂಡ ಅದರಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ನೋಟಿಸ್ ಸರ್ವ್ ಮಾಡಿರುವಂತಹದ್ದು ರಾತ್ರಿ ಒಂದು ಗಂಟೆಯ ಆದಂತಹ ಬಳಿಕ ಯಾರೆಲ್ಲ ಪಾರ್ಟಿಯನ್ನ ಮಾಡಿದ್ರು, ಆ ಪಾರ್ಟಿಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಬೆಳಗಿನ ಜಾವದವರೆಗೂ ಕೂಡ ಯಾರೆಲ್ಲ ಪಾರ್ಟಿಯಲ್ಲಿ ಭಾಗವಹಿಸಿದ್ರು ಅಂತವರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಪೊಲೀಸರು ಕೂಡ ಹೇಳ್ತಾ ಇರುವಂತದ್ದು. ಜೊತೆಗೆ ಪಾರ್ಟಿಗೆ ಸಾಕಷ್ಟು ಜನರು ಬಂದಿದ್ರು, ಆದ್ರೆ ಪ್ರತಿಯೊಬ್ರು ಕೂಡ ಅಷ್ಟೇ ರಾತ್ರಿ ಒಂದು ಗಂಟೆಯ ಆ ಹಿಂದೆ ಅಂದ್ರೆ ಒಂದು ಗಂಟೆ ಒಳಗಾಗಿ ಎಲ್ಲರೂ ಕೂಡ ಅಷ್ಟೇ ಮನೆಗೆ ಹೋಗಿದ್ರು. ಆ ಒಂದು ಕಾರಣಕ್ಕೋಸ್ಕರ ಬೇರೆಯವ್ರಿಗೆ ನೋಟಿಸ್ ಜಾರಿ ಮಾಡಿಲ್ಲ. ಯಾರು ಅವಧಿ ಮೀರ್ಕೊಂಡು ಬೆಳಗಿನ ಜಾವದವರೆಗೂ ಅವ್ರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಪ್ರಮುಖವಾಗಿ ಇವರೆಲ್ಲರೂ ಕೂಡ ಅಷ್ಟೇ ಒಬ್ಬ ಚಿತ್ರತಂಡದ ಚಿತ್ರದ ನಟರು ಅಂತಂದ್ರೆ ಅವರನ್ನ ಫಾಲೋವರ್ಸ್ ಕೂಡ ಅಷ್ಟೇ ಜಾಸ್ತಿ ಇರ್ತಾರೆ, ಅವರನ್ನ ಹಿಂಬಾಲಿಸ್ಕೊಂಡು ಹೋಗುವಂತವ್ರು ಜಾಸ್ತಿ ಇರ್ತಾರೆ. ಅಂತವ್ರಿಗೆ ಇವ್ರು ಏನು ಸಂದೇಶವನ್ನ ಕೊಡೋಕ್ ಹೊರಟಿದ್ದಾರೆ, ಈ ರೀತಿಯಾಗಿ ಲೇಟ್ ನೈಟ್ ವರ್ಗೂ ಕೂಡ ಅಷ್ಟೇ ಪಾರ್ಟಿಗಳನ್ನ ಮಾಡಿ ಅಭಿಮಾನಿಗಳು ಇವರು ಏನು ಸಂದೇಶವನ್ನ ಕೊಡೋಕ್ ಮುಂದಾಗಿದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನ ಬಹಳ ಅಂದ್ರೆ ಬಹಳ ಗಂಭೀರವಾಗಿ ಪೊಲೀಸರು ಕೂಡ ಅಷ್ಟೇ ಪರಿಗಣಿಸಿರುವಂತದ್ದು. ನಗರ ಪೊಲೀಸ್ ಆಯುಕ್ತರೇ ಖುದ್ದಾಗಿ ಒಂದು ಪ್ರಕರಣದ ವಿಚಾರಣೆಯನ್ನು ಕೂಡ ಅಷ್ಟೇ ಕ್ಷಣ ಕ್ಷಣಕ್ಕೂ ಮಾಹಿತಿಯನ್ನ ಪಡ್ಕೊಳ್ತಿದ್ದಾರೆ. ಖುದ್ದು ಡಿಸಿಪಿ ಅವರು ಈ ಒಂದು ಪ್ರಕರಣದ ಕುರಿತಾಗಿ ಸಂಪೂರ್ಣವಾದಂತಹ ಇನ್ವೆಸ್ಟಿಗೇಷನ್ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಎಂಟು ಜನರಿಗೂ ಕೂಡ ಸದ್ಯಕ್ಕೆ ನೋಟಿಸ್ ಅನ್ನ ಸರ್ವ್ ಮಾಡಿದ್ದಾರೆ. ಜೊತೆಗೆ ಪ್ರಮುಖವಾಗಿ ಅವತ್ತು ರಾತ್ರಿ ಪಾಳಿಯಲ್ಲಿದ್ದಂತಹ ಸ್ಟಾಫ್ ಯಾರೆಲ್ಲ ಇದ್ರು ಅವ್ರಿಗೂ ಕೂಡ ಈಗಾಗಲೇ ನೋಟಿಸ್ ಅನ್ನ ಸರ್ವ್ ಮಾಡ್ಕೊಂಡಿದ್ದಾರೆ. ಪೊಲೀಸರ ಮಾಹಿತಿಯ ಪ್ರಕಾರವಾಗಿ ಒಟ್ಟು ಆರು ಜನ ಪೊಲೀಸರಿಗೂ ಕೂಡ ಇದರಲ್ಲಿ ನೋಟಿಸ್ ಸರ್ವ್ ಮಾಡಿದ್ರೆ ಒಂದು ಅವತ್ತು ಠಾಣಾಧಿಕಾರಿ ಯಾರಿದ್ರು ಅವರಿಗೆ ಮತ್ತು ಸಬ್ ಇನ್ಸ್ಪೆಕ್ಟರ್ ಉಳಿದಂತಹ ನಾಲ್ಕು ಪೇದೆಗಳು ಕೂಡ ನೋಟಿಸ್ ಜಾರಿ ಮಾಡಿದ್ದು. ಯಾಕೆ ನಿಮ್ಗೆ ವಿಚಾರ ಗೊತ್ತಿಲ್ಲ, ಬೆಳಿಗ್ಗೆವರೆಗೂ ಕೂಡ ಪಾರ್ಟಿ ಮಾಡ್ತಿದ್ರು ಕೂಡ ಯಾಕೆ ನೀವು ಕಣ್ಣು ಮುಚ್ಕೊಂಡು ಕುಳಿತಿದ್ರೆ, ಆ ಒಂದು ಪಾರ್ಟಿಯನ್ನು ಅಡ್ಡಪಡಿಸುವಂತದ್ದಾಗಿರು ಅಥವಾ ಅಲ್ಲಿಂದ ಅವರನ್ನ ಹೊರಗಡೆ ಕಳಿಸುವಂತ ಒಂದು ಕೆಲಸವನ್ನ ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ, ಸದ್ಯಕ್ಕೆ ಆರು ಜನರಿಂದ ಈಗಾಗಲೇ ಒಂದು ಸ್ಟೇಟ್ಮೆಂಟ್ ಅನ್ನು ದಾಖಲು ಮಾಡ್ಕೊಂಡು ಅದರಲ್ಲಿ ಅವರು ಪ್ರಮುಖವಾಗಿ ಹೇಳಿರುವಂತದ್ದು ಏನು ಅಂತಂದ್ರೆ, ಹನ್ನೆರಡು ನಲವತ್ತೈದಕ್ಕೆ ನಾವು ಒಂದು ಜೆಟ್ಲಾಗ್ ಪಬ್ ನ ಬಳಿ ಹೋಗಿದ್ವಿ, ಒಂದು ಗಂಟೆಗೆ ಕ್ಲೋಸ್ ಮಾಡಬೇಕು ಅಂತ ಹೇಳಿ ಬಂದಿದ್ವಿ, ಆದ್ರೂ ಕೂಡ ಅಷ್ಟೇ ಅವಧಿ ಮೀರಿದ್ರು ಅವ್ರು ಯಾರು ಕೂಡ ಅಷ್ಟೇ ಕ್ಲೋಸ್ ಮಾಡಿರ್ಲಿಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳಿದ್ದಾರೆ. ಜೊತೆಗೆ ಮೂರು ಹದಿನೈದಕ್ಕೆ ಮತ್ತೊಮ್ಮೆ ಇಡೀ ಒಂದು ಸ್ಟಾಫ್ ಹೋಗ್ಬಿಟ್ಟು ಅದನ್ನ ನಾವು ಸ್ಟಾಪ್ ಮಾಡಿಸ್ವಿ, ಅಲ್ಲಿಂದ ನಟರನ್ನ ಹೊರಗಡೆ ಕಳಿಸಿದೀವಿ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಮೂಡ್ತಿರುವಂತ ಒಂದು ಪ್ರಶ್ನೆ ಏನು ಅಂತಂದ್ರೆ, ಮೂರು ಹದಿನೈದಕ್ಕೆ ಪೊಲೀಸರೇನೋ ಹೋಗ್ತಾರೆ, ಜೆಟ್ಲಾಗ್ ಪಬ್ ನ ಮೇಲೆ ರೈಡ್ ಮಾಡಕ್ ಹೋಗ್ತಾರೆ, ಇಮಿಡಿಯೇಟ್ ಆಗಿ ಎಲ್ಲವನ್ನು ಕೂಡ ಸ್ಟಾಪ್ ಮಾಡ್ತಾರೆ. ಆದ್ರೆ ಇಲ್ಲಿ ಪಬ್ ನಲ್ಲಿ ಇದ್ದಂತವರು ಪಾರ್ಟಿ ಆದಂತ ಬಳಿಕ ಹೊರಗಡೆ ಬಂದಿರುವಂತದ್ದು ಸಿಸಿ ಕ್ಯಾಮೆರಾದಲ್ಲಿ ದೃಶ್ಯವಾಗಿರುವಂತಹದ್ದು ಐದು ಗಂಟೆ ಹದಿನೈದು ನಿಮಿಷಕ್ಕೆ. ಹಾಗಂದ್ರೆ ಎರಡು ಗಂಟೆಗಳ ಕಾಲಾವಕಾಶ ಪೊಲೀಸರಿಗೆ ಬೇಕಾಗಿತ್ತಾ? ಒಂದು ವೇಳೆ ಪಬ್ ಪಾರ್ಟಿ ನಡೀತಿದ್ರು ಕೂಡ ಅಷ್ಟೇ ಪೊಲೀಸರು ಎರಡು ಗಂಟೆ ಸುಮ್ಮನೆ ಇದ್ರ ಅನ್ನುವಂಥದ್ದು ಈಗ ಮೂಡಿರುವಂತ ಒಂದು ಪ್ರಶ್ನೆ. ಇದೇ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ ಆರು ಜನರಿಂದನೂ ಕೂಡ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಕೊಂತಿದ್ದಾರೆ. ಆ ಎರಡು ಗಂಟೆಗಳ ಅವಧಿಯಲ್ಲಿ ಪೊಲೀಸರು ಏನ್ ಮಾಡಿದ್ರು? ಒಂದ್ ವೇಳೆ ಮೂರು ಹದಿನೈದಕ್ಕೆ ಪೊಲೀಸರು ಪಬ್ನ ಒಳಭಾಗಕ್ಕೆ ಹೋದಂತ ವೇಳೆ ಅವರನ್ನ ಹೊರಗಡೆ ಕಳಿಸೋದಕ್ಕೆ ಅಟ್ಲೀಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸಾಕು. ಅದ್ರಲ್ಲಿ ಐದು ಕಾಲವರೆಗೂ ಕೂಡ ಅಷ್ಟೇ ಏನ್ ಮಾಡ್ತಿದ್ರು ಅಂದ್ರೆ ಪೊಲೀಸರು ಒಳಗಡೆ ಇದ್ರೂ ಕೂಡ ಅಷ್ಟೇ ಇವರೆಲ್ಲರೂ ಕೂಡ ಅಷ್ಟೇ ಪಾರ್ಟಿ ಮಾಡ್ತಿದ್ರ ಅನ್ನುವಂಥದ್ದು ಈಗಾಗಲೇ ಮೂಡ್ತಿರುವಂತ ಒಂದು ಪ್ರಶ್ನೆ. ಇದೇ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ ಸಿಸಿ ಕ್ಯಾಮೆರಾನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದರೆ ಹಿರಿಯ ಅಧಿಕಾರಿಗಳು ಕೂಡ ಈ ಒಂದು ಪ್ರಕರಣದ ಕುರಿತಾಗಿ ಎಲ್ಲಾ ಒಂದು ಇನ್ವೆಸ್ಟಿಗೇಷನ್ ಮಾಡುವಂತ ಈಗಾಗಲೇ ಸುಬ್ರಹ್ಮಣ್ಯ ನಗರ ಇನ್ಸ್ಪೆಕ್ಟರ್ ಜೊತೆ ಎಸಿಪಿ ಅವ್ರಿಗೂ ಕೂಡ ಹೇಳಿರುವಂತದ್ದು. ಒಂದು ವೇಳೆ ಏನಾದ್ರೂ ಇಲ್ಲಿ ಪೊಲೀಸರ ಎರಡು ಗಂಟೆ ಅವಧಿಯಲ್ಲಿ ಅಲ್ಲಿದ್ರು ಕೂಡ ಅಷ್ಟೇ ಹೊರಗಡೆ ಕಳಿಸದೆ ಇವರು ಕೂಡ ಅಲ್ಲಿ ಸುಮ್ಮನೆ ಇದ್ರು ಅನ್ನಂತ ಪಕ್ಷದಲ್ಲಿ ಬಹುತೇಕ ಆರು ಜನರನ್ನು ಕೂಡ ಅಷ್ಟೇ ಅಮಾನತು ಮಾಡುವಂತ ಒಂದು ಕೆಲಸಕ್ಕೂ ಕೂಡ ಅಷ್ಟೇ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಮುಂದಾಗ್ತಾರೆ. ಸದ್ಯಕ್ಕೆ ಈಗ ಎಂಟು ಜನರು ಏನು ನಟರಿದ್ದಾರೆ, ದರ್ಶನ್ ಸೇರಿದಂತೆ ಎಂಟು ಜನರು, ಆ ಎಂಟು ಜನರಿಗೂ ಕೂಡ ಅಷ್ಟೇ ಈಗಾಗಲೇ ಮನೆಯ ವಿಳಾಸಕ್ಕೆ ನೋಟಿಸ್ ಸರ್ವ್ ಮಾಡಿದರೆ, ಜೊತೆಗೆ ವಾಟ್ಸ್ಆಪ್ ನ ಮುಖಾಂತರವಾಗಿ ಅವರ ಮೊಬೈಲ್ಗೂ ಕೂಡ ಅಷ್ಟೇ ನೋಟಿಸ್ ಅನ್ನ ಸರ್ವ್ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಅಂತಂದ್ರೆ ಸದ್ಯಕ್ಕೆ ಪೊಲೀಸರಿಗಿರುವಂತಹ ಮಾಹಿತಿಯ ಪ್ರಕಾರವಾಗಿ ಎಲ್ಲರೂ ಕೂಡ ಅಷ್ಟೇ ಫಿಲಿಂ ನ ಒಂದು ಪ್ರಮೋಷನ್ ನ ರಿಲೇಟೆಡ್ ಆಗಿ ದುಬೈಗೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಇದೆ. ದುಬೈಗೆ ಹೋಗಿದ್ದಂತ ಕಾರಣಕ್ಕೋಸ್ಕರ ಮನೆಗೆ ಇವರು ಲಿಖಿತ ರೂಪದಲ್ಲಿ ನೋಟಿಸ್ ಅನ್ನ ಸರ್ವ್ ಮಾಡಿದ್ದಾರೆ ಮತ್ತು ಆ ವಾಟ್ಸ್ಆಪ್ ನ ಮುಖಾಂತರವಾಗಿ ಅವರ ಒಂದು ಮೊಬೈಲ್ ನಂಬರ್ಗೆ ಈಗಾಗಲೇ ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಿದ್ದು, ನೋಟಿಸ್ ತಲುಪಿದಂತ ತಕ್ಷಣ ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆಯನ್ನು ಕೂಡ ಈಗಾಗಲೇ ಕೊಟ್ಟಿರುವಂತದ್ದು. ಆದ್ರೆ ಪೊಲೀಸರು ಹೇಳುವ ಪ್ರಕಾರವಾಗಿ ನಿನ್ನೆ ಸಂಜೆ ನಾಲ್ಕು ಜನರಿಗೆ, ಇವತ್ತು ಮುಂಜಾನೆ ನಾಲ್ಕು ಜನರಿಗೆ ನೋಟಿಸ್ ಸರ್ವ್ ಮಾಡಿದೀವಿ. ಆದ್ರೆ ಎಂಟು ಜನರಿಂದ ಇದುವರೆಗೂ ಯಾವುದೇ ಆದ ರಿಪ್ಲೈ ನಮಗೆ ಬಂದಿಲ್ಲ ಅನ್ನುವಂಥದ್ದು ಹೇಳ್ತಿದ್ರೆ, ಬಹುತೇಕ ಇವತ್ತು ಸಂಜೆವರೆಗೂ ನೋಡ್ತಾರೆ, ಯಾವುದೇ ರಿಪ್ಲೈ ಬಂದಿಲ್ಲ ಅಥವಾ ಅವ್ರ ಅಡ್ವೊಕೇಟ್ಸ್ ನ ಮುಖಾಂತರವಾಗಿ ಏನಾದರೂ ರಿಪ್ಲೈ ಕೊಡ್ತಾರೆ ಅನ್ನುವಂಥದ್ದು ನೋಡ್ತಾರೆ. ರಿಪ್ಲೈ ಬಂದಿಲ್ಲ ಅನ್ನಂತ ಪಕ್ಷದಲ್ಲಿ ಎರಡನೇ ನೋಟಿಸ್ ಅನ್ನು ಕೂಡ ಅಷ್ಟೇ ಪೊಲೀಸರಿಗೆ ಸರ್ವ್ ಮಾಡುವಂತ ಒಂದು ಅಧಿಕಾರ ಇದೆ. ಪದೇ ಪದೇ ನೋಟಿಸ್ ಸರ್ವ್ ಮಾಡಿದ್ರು ಅವರು ವಿಚಾರಣೆಗೆ ಹಾಜರಾಗ್ತಿಲ್ಲ, ಯಾವುದೇ ರೆಸ್ಪಾನ್ಸ್ ಇಲ್ಲ ಅನ್ನಂತ ಪಕ್ಷದಲ್ಲಿ ಕೋರ್ಟ್ ಗಮನಕ್ಕೆ ತಂದು ಎನ್ ಬಿ ಡಬ್ಲ್ಯೂ ಅನ್ನ ಇಶ್ಯೂ ಮಾಡ್ಕೊಂಡು ತದನಂತರವನ್ನ ಬಂಧಿಸಿ ಕರೆತಂದು ವಿಚಾರಣೆಗೆ ಒಳಪಡಿಸುವಂತ ಒಂದು ಸಾಧ್ಯತೆಗಳು ಕೂಡ ಈ ಒಂದು ಪ್ರಕರಣದಲ್ಲಿ ದಟ್ಟವಾಗಿ ಕಾಣ್ಬರ್ತಿದೆ.
Okay
Navita.
okay thank you Manjunath ಡೀಟೇಲ್ಸ್ಗೆ.
ಸ್ವಾತಂತ್ರ್ಯಕ್ಕೂ ಮೊದಲು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿತ್ತು. ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಗ ಅನ್ಯೋನ್ಯತೆ ಇತ್ತು ಅಂತ ಹೇಳಿದ್ದಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸ್ವಾತಂತ್ರ್ಯಕ್ಕೂ ಮೊದಲು ಬೆಳಗಾವಿ ಮಹಾರಾಷ್ಟ್ರದಲ್ಲಿ ಇತ್ತು ಅನ್ನುವಂತಹ ಹೇಳಿಕೆ ಚರ್ಚೆಗೆ ಕಾರಣ ಆಗಿದೆ. ಸ್ವಾತಂತ್ರ್ಯಕ್ಕೂ ಮೊದಲು ಕರ್ನಾಟಕ ಮಹಾರಾಷ್ಟ್ರ ಸಾಮ್ಯತೆಯಿಂದ ಇದ್ವು, ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿತ್ತು, ಆಗ ಅನ್ಯೋನ್ಯತೆ ಕೂಡ ಇತ್ತು ಅನ್ನುವ ವಿಚಾರವನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀಡಿದ್ದು, ಈಗ ಕರ್ನಾಟಕ ಸುವರ್ಣ ಮಹೋತ್ಸವವನ್ನ ಆಚರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಈ ಹೇಳಿಕೆ ಸಾಕಷ್ಟು ವಿವಾದಕ್ಕೆ, ಚರ್ಚೆಗೆ ಕಾರಣವಾಗಿದೆ.
ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಸ್ವತಂತ್ರಕ್ಕಿಂತ ಪೂರ್ವ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಹಳಷ್ಟು ಒಂದೇ ಸಾಮ್ಯತೆಯಿಂದ, ಈವನ್ ರಾಜ್ಯ ಕೂಡ ಬಹಳಷ್ಟು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗ ಬಹಳಷ್ಟು ಅನ್ಯೋನ್ಯತೆಯಿಂದ ನಾವೆಲ್ಲರೂ ಇದ್ವಿ. ಕರ್ನಾಟಕ ಆದಮೇಲೆ ಕರ್ನಾಟಕ ಏಕೀಕರಣ, ಇವತ್ತು ನಾವು ಐವತ್ತು ವರ್ಷದ ಸುವರ್ಣ ಮಹೋತ್ಸವವನ್ನ, ಕರ್ನಾಟಕ ಏಕೀಕರಣದ ಸುವರ್ಣ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಸ್ವತಂತ್ರಕ್ಕಿಂತ ಪೂರ್ವ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಹಳಷ್ಟು ಒಂದೇ ಸಾಮ್ಯತೆಯಿಂದ, ಈವನ್ ರಾಜ್ಯ ಕೂಡ ಬಹಳಷ್ಟು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗ ಬಹಳಷ್ಟು ಅನ್ಯೋನ್ಯತೆಯಿಂದ ನಾವೆಲ್ಲರೂ ಇದ್ವಿ. ಕರ್ನಾಟಕ ಆದಮೇಲೆ ಕರ್ನಾಟಕ ಏಕೀಕರಣ, ಇವತ್ತು ನಾವು ಐವತ್ತು ವರ್ಷದ ಸುವರ್ಣ ಮಹೋತ್ಸವವನ್ನ, ಕರ್ನಾಟಕ ಏಕೀಕರಣದ ಸುವರ್ಣ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೇವೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿಕೆಗೆ ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತವಾಗಿದೆ, ಪರ ವಿರೋಧ ಪ್ರತಿಕ್ರಿಯೆಗಳು ಬಂದಿದೆ. ಹೆಬ್ಬಾಳ್ಕರ್ ಆ ರೀತಿ ಏನಾದ್ರೂ ಹೇಳಿದ್ರೆ ತಪ್ಪು ಅಂತ ಹೇಳಿ ಅದು ತಪ್ಪು ಮಾಹಿತಿ ಅಂತ ಹೇಳಿದ್ದಾರೆ ಎಚ್ ಕೆ ಪಾಟೀಲ್ ಅವರು. ಓಟಿನ ರಾಜಕಾರಣಕ್ಕೆ ಇಂತಹ ಹೇಳಿಕೆ ಅಂತ ಹೇಳಿದ್ದಾರೆ ಎಸ್ ಆರ್ ವಿಶ್ವನಾಥ್ ಅವರು. H K Patil, S R Vishwanath ಹಾಗೆಯೇ ಎಚ್ ಡಿ ಕುಮಾರಸ್ವಾಮಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯಿಸಿದ್ದಾರೆ. ಅದೇ ರೀತಿಯಾಗಿ ಗೃಹ ಸಚಿವರಾಗಿರುವ ಪರಮೇಶ್ವರ್ ಅವರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವ ರೀತಿಯಲ್ಲಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೋ ಗೊತ್ತಿಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ.
ಬೆಳಗಾವಿ ಎಂದೂ ಮಹಾರಾಷ್ಟ್ರಕ್ಕೆ ಸೇರಿಲ್ಲ. ಬೆಳಗಾವಿ ಮುಂಬೈ ಪ್ರೊವಿನ್ಸ್ದ ಭಾಗವಾಗಿತ್ತು. ಅಂದರೆ ಕರ್ನಾಟಕದ ಕೆಲವು ಭಾಗ ಹೈದರಾಬಾದ್ ಕರ್ನಾಟಕ ಇದು, ಮುಂಬೈ ಪ್ರೊವಿನ್ಸ್ ಮುಂಬೈ ಕರ್ನಾಟಕ ಇದು, ಅವೆಲ್ಲ ಏಕೀಕರಣದ ನಂತರ ಎಲ್ಲರೂ ಒಂದಾಗಿದ್ದೇವೆ. ಎಂದೂ ಮಹಾರಾಷ್ಟ್ರವನ್ನು ಬೆಳಗಾವಿ ಸೇರಿಲ್ಲ. ಅದು ತಪ್ಪು ಮಾಹಿತಿ ಇರ್ಬೋದು. ಬೆಳಗಾವಿ ಎಂದೆಂದಿಗೂ ಕರ್ನಾಟಕದ್ದೇ, ಕನ್ನಡಿಗರದೇ.
ಅದು ಹಿಂದೂ ಸೇರಿಲ್ಲ, ಮುಂದು ಕರ್ನಾಟಕದ್ದೇ. ಇಲ್ಲ ಇಲ್ಲ, ಏನೋ ಮಾಹಿತಿ ಕೊರತೆ ತಮಗಿರ್ಬೋದು, ಯಾಕಂದರೆ ಯಾರೂ ಹೇಳಕ್ಕೆ ಸಾಧ್ಯ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ಯಾರ ಅನ್ನೋದನ್ನು ನಾನು ನಂಬೋದಕ್ಕೂ ಸಾಧ್ಯ ಇಲ್ಲ. ಅವ್ರು ಹೇಳ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವ್ ಮಹಾರಾಷ್ಟ್ರಕ್ಕೆ ಸೇರಿತ್ತು ಅನ್ನೋದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಬಾಂಬೆ ಪ್ರೊವಿನ್ಸ್ದಲ್ಲಿ ಇತ್ತು ನಮ್ಮದು ಎಲ್ಲ. ಬಾಂಬೆ ಬೆಳಗಾಂ ಡಿವಿಷನ್ ಏನಿದೆ, it was in Bombay province. ಅದನ್ನು ಯಾರಾದರೂ ತಪ್ಪು ಅರ್ಥ ಮಾಡ್ಕೊಂಡಿರ್ಬೋದು. ನಮಸ್ಕಾರ.
ಈಗ ಬೆಳಗಾವಿ ಕರ್ನಾಟಕದ ವಿಶಾಲವಾದ ಕರ್ನಾಟಕ ರಾಜ್ಯದಲ್ಲಿ ಸೇರಿ ಬಹಳ ವರ್ಷ ಆಯಿತು, ಅದು ಮುಗ್ದಿರ್ತಕ್ಕಂಥ ಕತೆ. ಆದರೆ ಈಗ ಮತ್ತೆ ಮತ್ತೆ ಇವರು ಓಟಿನ ರಾಜಕಾರಣಕ್ಕೋಸ್ಕರನೋ ಏನೋ ನಮ್ಮ ಸಚಿವೆಯರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಅದು ವಿಷಾದಕರವಾದಂಥ ಸಂಗತಿ. ಈ Congress ನವರ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಕಾಶ್ಮೀರವು ಕೂಡ ಪಾಕಿಸ್ತಾನಕ್ಕೆ ಸೇರಿತು ಅಂತ ಹೇಳ್ತಕ್ಕಂಥ ಮಾತುಗಳೇನು ದೂರ ಇಲ್ಲ. ತಕ್ಷಣ ಅವರ ಮಾತನ್ನು ವಾಪಸ್ ತಗೊಳ್ಬೇಕು. ಯಾವ ಕಾರಣದಿಂದ ಅದು ಹೇಳಿದ್ದಾರೆ ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೊಡಬೇಕು. ಅವರು ಈಗ ಕೂಡ ನಾ ಮಾತಿಗೆ ಏನನ್ನ ಬದ್ಧರಾಗಿದ್ದಾರೆ, ತಕ್ಷಣ ಅವರ ಸಚಿವ ಸಂಪುಟದಿಂದ ವಜಾ ಮಾಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಸಿದ್ದರಾಮಯ್ಯರು ಮಾಡಬೇಕು. ಇಲ್ಲ ಅಂತಂದ್ರೆ ಆರೂವರೆ ಕೋಟಿ ಕನ್ನಡಿಗರು ಮಾಡಿರ್ತಕ್ಕಂಥ ಅವಮಾನ ಇದು. ಇವತ್ತು ಬೆಳಗಾವಿಯಲ್ಲಿ ಅಲ್ಲಿ ಪ್ರತಿ ವರ್ಷ ಕೂಡ ನಾವಲ್ಲಿ ಅಸೆಂಬ್ಲಿಯನ್ನು ನಡೆಸ್ತಾ ಇದ್ದೀವಿ. ಕರ್ನಾಟಕದ ಭಾಗ ಅಂತೇಳಿ ಗೊತ್ತಾಗಲಿ ಅಂತೇಳಿ ಉತ್ತರ ಭಾರತ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಅಲ್ಲಿ ಚರ್ಚೆ ಮಾಡೋದಕ್ಕೆ ಅವಕಾಶ ಐತೆ. ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ಸಚಿವರು ಈ ಥರ ಮಾತು ಹೇಳಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದು ಒಂದು ರೀತಿ ಖಂಡನೀಯ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಈ ಥರ ಮಂತ್ರಿಗಳ ಹೇಳಿಕೆ ಏನಿದೆ ಇದೆಲ್ಲ ಮುಗಿದೋಗಿರೋ ಅಧ್ಯಾಯ. ಅದನ್ನು ನೆನಪಿಸ್ಕೊಳ್ತಕ್ಕಂಥದ್ದೇನಿದೆ, ಬಹುಶಃ ಅವರಿಗೆ ಆ ಒಂದು ವ್ಯಾಮೋಹದ ಕೊರತೆ ಇನ್ನೂ ಇದೆ ಅಂತ ಕಾಣಿಸ್ತದೆ, ಎದ್ದು ಕಾಣಿಸ್ತಾ ಇದೆ. ಆ ವ್ಯಾಮೋಹದಿಂದ ದೂರ ಬಂದಿಲ್ಲ ಇನ್ನು. ಇವತ್ತು ಇಂಥ ವಿಷಯಗಳನ್ನ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರೆ ನೀವು ಮಾತನಾಡಿದ್ರೆ ಅದಕ್ಕೆ ನೀವೇ ಒಂದು ನೀರೆರೆದಾಗಲ್ವಾ ಅದರ ಬಗ್ಗೆ ಮಾತನಾಡ್ತಕ್ಕಂಥವ್ರಿಗೆ. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಏನಾದರೂ ಆ ಮಂತ್ರಿಗಳ ಬಗ್ಗೆ ಏನಾದರೂ ಇಡ್ತಾ ಇದ್ದರೆ ಸರಿಯಾದ ರೀತಿ ಬುದ್ಧಿ ಹೇಳೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
ನಿರ್ವಾಣ ಇಂಟರ್ನ್ಯಾಷನಲ್ ಸ್ಪಾ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಎಫ್ಐಆರ್ ಕೂಡ ದಾಖಲಾಗಿದೆ. ಈಗಾಗಲೇ ಇಲ್ಲಿ ಏನೇನ್ ಆಗ್ತಾ ಇತ್ತು, ಸ್ಪಾ ಹೆಸರಿನಲ್ಲಿ ವೇಶ್ಯಾವಾಟಿಕೆ ನಡೀತಾ ಇತ್ತು. ಈ ಹಿನ್ನೆಲೆಯಲ್ಲಿ ನಲವತ್ನಾಲ್ಕು ಜನರನ್ನ ಈಗಾಗಲೇ ಆ ಅಲ್ಲಿ ಮಹಿಳೆಯರನ್ನ ಆಲ್ರೆಡಿ ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ಮೂವತ್ನಾಲ್ಕು ಗಿರಾಕಿಗಳನ್ನ ಕೂಡ ಮೊನ್ನೆ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಲಾಗಿತ್ತು. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹದೇವಪುರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ನ್ಯೂಸ್ ಏಟೀನ್ಗೆ ಲಭ್ಯ ಆಗಿದೆ. ಸಿಸಿಬಿ ಇನ್ಸ್ಪೆಕ್ಟರ್ ರಾಜು ದೂರನ್ನ ಆಧರಿಸಿ ಎಫ್ಐಆರ್ ದಾಖಲಾಗಿದ್ದು, ಎಫ್ಐಆರ್ ಅಲ್ಲಿದೆ ಭಯಾನಕ ಮಾಹಿತಿ. ಸೆಕ್ಸ್ ರಾಕೆಟ್ನ ಭಯಾನಕ ಮಾಹಿತಿ ಈ ಎಫ್ಐಆರ್ ನಲ್ಲಿದೆ. ಬ್ಯಾಂಕಾಕ್ ಮಾದರಿಯಲ್ಲಿ ನಿರ್ವಾಣದಲ್ಲಿ ವೇಶ್ಯಾವಾಟಿಕೆ ನಡೀತಾ ಇತ್ತಂತೆ.
ಸ್ಪಾ ಅನ್ನುವ ಹೆಸರಿನಲ್ಲಿ ಅಲ್ಲಿ ಹೈಟೆಕ್ ವೇಶ್ಯಾವಾಟಿಕೆಯನ್ನ ನಡೆಸಲಾಗ್ತಾ ಇತ್ತು. ದೊಡ್ಡ ಹಾಲ್ನಲ್ಲಿ ಹೊರ ರಾಜ್ಯದ ಮತ್ತು ವಿದೇಶಿ ಯುವತಿಯರನ್ನ ಇಟ್ಟು ಅಲ್ಲಿ ಯಾರು ಬೇಕು ಅನ್ನುವ ರೀತಿಯಾಗಿ ಸೆಲೆಕ್ಟ್ ಮಾಡ್ಲಾಗ್ತಾ ಇತ್ತಂತೆ. ಗಿರಾಕಿಗಳು ಸೆಲೆಕ್ಟ್ ಮಾಡಿ ಕರೆದೊಯ್ಯುವ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಮೂವತ್ತು ಕೊಠಡಿಗಳಿದ್ದು ಮೂವತ್ತು ಸಿಬ್ಬಂದಿಯಿಂದ ಈ ಒಂದು ಕೆಲಸ ನಡೀತಾ ಇತ್ತು. ವ್ಯವಸ್ಥಿತವಾಗಿ ದಂಧೆಯನ್ನ ನಡೆಸಲಾಗ್ತಾ ಇತ್ತು ಈ ನಿರ್ವಾಣ ಸ್ಪಾದಲ್ಲಿ ಅನ್ನೋದ್ರ ಬಗ್ಗೆ ಉಲ್ಲೇಖವನ್ನ ಮಾಡಿದ್ದಾರೆ ಇನ್ಸ್ಪೆಕ್ಟರ್. ಸಾಮಾಜಿಕ ಜಾಲತಾಣದಲ್ಲಿ ನಂಬರ್ ಮತ್ತು ಮೇಲ್ ಐಡಿ ಕೊಟ್ಟು ಪ್ರಚೋದನೆ ನೀಡಲಾಗ್ತಿತ್ತಂತೆ. ಸದ್ಯ ಮಾರತಹಳ್ಳಿ ಎಸಿಪಿಯಿಂದ ಇದರ ತನಿಖೆ ನಡೀತಾ ಇದೆ. ಸ್ಪಾ ಹೆಸರಲ್ಲಿ ಈಗಾಗಲೇ ಅಲ್ಲಿ ವೇಶ್ಯಾವಾಟಿಕೆಯನ್ನ ನಡೆಸಲಾಗ್ತಾ ಇತ್ತು. ಹೈಟೆಕ್ ವೇಶ್ಯಾವಾಟಿಕೆಯನ್ನ ನಡೆಸಲಾಗ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ಸಿಸಿಬಿ ಅಧಿಕಾರಿಗಳು ರೇಡನ್ನ ಕೂಡ ಮಾಡಿದ್ರು. ಆ ನಂತರ ಅಲ್ಲಿದ್ದಂತಹ ಹುಡುಗಿಯರನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಅನೇಕ ಭಯಾನಕ ಮಾಹಿತಿಗಳನ್ನ ಕೂಡ ಅವರು ಈ ವಿಚಾರಣೆಯ ಸಂದರ್ಭದಲ್ಲಿ ಬಾಯ್ಬಿಟ್ಟಿದ್ದಾರೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ಐಆರ್ ದಾಖಲಾಗಿದ್ದು ಅದರಲ್ಲಿ ಅನೇಕ ಭಯಾನಕ ಮಾಹಿತಿಗಳನ್ನ ಇನ್ಸ್ಪೆಕ್ಟರ್ ಈಗಾಗಲೇ ವರದಿಯಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಬ್ಯಾಂಕಾಕ್ ಮಾದರಿಯಲ್ಲಿ ವೇಶ್ಯಾವಾಟಿಕೆಯನ್ನ ಅಲ್ಲಿ ನಡೆಸಲಾಗ್ತಾ ಇತ್ತು. ಬೇರೆ ರಾಜ್ಯದ ಹಾಗೇನೆ ವಿದೇಶಿ ಹುಡುಗಿಯರನ್ನ ಇಟ್ಟುಕೊಂಡು ಅವ್ರನ್ನ ಸೆಲೆಕ್ಟ್ ಮಾಡುವ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಗಿರಾಕಿಗಳು ಸೆಲೆಕ್ಟ್ ಮಾಡಿ ಕರೆದೊಯ್ಯುವ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಮೂವತ್ತು ರೂಮ್ಗಳು ಕೂಡ ಇತ್ತು, ಸಿಬ್ಬಂದಿ ಕಾರ್ಯನಿರ್ವಹಿಸ್ತಾ ಇತ್ತು. ವ್ಯವಸ್ಥಿತವಾಗಿ ಈ ಒಂದು ವೇಶ್ಯಾವಾಟಿಕೆ ನಿರ್ವಾಣ ಸ್ಪಾ ಸೆಂಟರ್ನಲ್ಲಿ ನಡೀತಾ ಇತ್ತು ಅನ್ನೋದನ್ನ ಕೂಡ ಈಗಾಗಲೇ ಈ ಒಂದು ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಅವತ್ತು ನಡೆದಂತಹ ಒಂದು ಸಿಸಿಬಿ ರೇಡ್ನಲ್ಲಿ ನಲವತ್ನಾಲ್ಕು ಹುಡುಗಿಯರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಾಗಿತ್ತು. ಮೂವತ್ನಾಲ್ಕು ಗಿರಾಕಿಗಳು ಕೂಡ ಅಲ್ಲಿ ಇದ್ದಿದ್ದನ್ನ ನಾವು ಗಮನಿಸಬಹುದು. ಈ ಎಫ್ಐಆರ್ ಅಲ್ಲಿ ಈಗಾಗಲೇ ಉಲ್ಲೇಖ ಆದ ಹಾಗೆ ಸೆಕ್ಸ್ ರಾಕೆಟ್ನ ಭಯಾನಕ ಮಾಹಿತಿಯನ್ನ ಉಲ್ಲೇಖ ಮಾಡಲಾಗಿದೆ. ಬ್ಯಾಂಕಾಕ್ ಮಾದರಿಯಲ್ಲೇ ಇಲ್ಲಿ ವೇಶ್ಯಾವಾಟಿಕೆಯನ್ನ ನಡೆಸಲಾಗ್ತಾ ಇತ್ತು. ದೊಡ್ಡ ಹಾಲ್ನಲ್ಲಿ ಹೊರ ರಾಜ್ಯದ ಮತ್ತು ವಿದೇಶಿ ಯುವತಿಯರನ್ನ ಇಟ್ಟುಕೊಂಡು ಅಲ್ಲಿ ಆಯ್ಕೆಯನ್ನ ಮಾಡಬಹುದು, ಯಾರು ಬೇಕು ಎನ್ನುವಂತಹ ರೀತಿಯಲ್ಲಿ ಆಯ್ಕೆ ಮಾಡಲಾಗುವಂತಹ ಪ್ರಕ್ರಿಯೆಗಳು ಕೂಡ ನಡೀತಾ ಇತ್ತು ಅನ್ನೋದು ಈ ಒಂದು ಎಫ್ಐಆರ್ ನಲ್ಲಿ ಉಲ್ಲೇಖ ಆಗಿದೆ. ಭಾರತ ಮಾಲ್ಡೀವ್ಸ್ ದೇಶದ ನಡುವೆ ಬಿಕ್ಕಟ್ಟು ಉಂಟಾಗಿದ್ದು, ಮಾಲ್ಡೀವ್ಸ್ ರಾಯಭಾರಿಗೆ ಭಾರತದ ವಿದೇಶಾಂಗ ಇಲಾಖೆ ಬುಲಾವನ್ನ ನೀಡಿದೆ. ಮಾಲ್ಡೀವ್ಸ್ ರಾಯಭಾರಿಗಳಿಗೆ ಸಮನ್ಸ್ ಅನ್ನ ಕೊಟ್ಟಿದೆ ವಿದೇಶಾಂಗ ಇಲಾಖೆ. ಈಗಾಗಲೇ ಅಲ್ಲಿ ಲಕ್ಷದ್ವೀಪಕ್ಕೆ ಹೋದಂತಹ ಸಂದರ್ಭದಲ್ಲಿ ಒಂದು ಪ್ರವಾಸಿ ತಾಣವನ್ನು ಅಭಿವೃದ್ಧಿ ಮಾಡುವಂತಹ ನಿಟ್ಟಿನಲ್ಲಿ ಪ್ರಧಾನಿಗಳು ಹೋದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸಚಿವರು ಕೊಟ್ಟಂತಹ ಹೇಳಿಕೆ, ಆ ಹೇಳಿಕೆಗೆ ಭಾರತ ರಿಯಾಕ್ಟ್ ಮಾಡಿದ್ದು, ಈಗ ದೆಹಲಿಯ ಎಂಇಎ ಕಚೇರಿಗೆ ಮಾಲ್ಡೀವ್ಸ್ ರಾಯಭಾರಿಗಳು ಭೇಟಿಯನ್ನ ಕೊಟ್ಟಿದ್ದು, ಮಾಲ್ಡೀವ್ಸ್ ರಾಯಭಾರಿ ಇಬ್ರಾಹಿಂ ಶಾಹಿಬ್ ಭೇಟಿ ಕೊಟ್ಟು ಮಾಹಿತಿಯನ್ನ ನೀಡಿದ್ದಾರೆ. ಅವಹೇಳನಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೇಳಿದ್ದಾರೆ ಎಂಇಎ ಅಧಿಕಾರಿಗಳು. ಮಾಲ್ಡೀವ್ಸ್ನ ಸಚಿವರು ಭಾರತವನ್ನ ಅವಹೇಳನ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿದೇಶಾಂಗ ಅಧಿಕಾರಿಗಳು ಮಾಹಿತಿಯನ್ನ ಕೇಳಿದ್ದಾರೆ. ಭಾರತೀಯರು ಮನೆಯನ್ನೇ ಗಲೀಜಾಗಿ ಇಟ್ಕೋತಾರೆ, ಇನ್ನು ಲಕ್ಷದ್ವೀಪವನ್ನ ಮಾಲ್ಡೀವ್ಸ್ನಷ್ಟು ಶುಚಿಯಾಗಿ ಇಟ್ಕೊಳ್ಳೋದಕ್ಕೆ ಆಗಲ್ಲ ಅಂತ ಮಾಲ್ಡೀವ್ಸ್ ಸಚಿವರು ಅವಹೇಳನ ಮಾಡಿದ್ರು. ಈ ಸಂಬಂಧ ಮಾಲ್ಡೀವ್ಸ್ನ ರಾಯಭಾರಿ ಅಧಿಕಾರಿಗಳನ್ನ ಕರೆಸಿಕೊಂಡು ಭಾರತದ ವಿದೇಶಾಂಗ ಇಲಾಖೆಯ ಅಧಿಕಾರಿಗಳು ಮಾಹಿತಿ ಪಡೆದಿದ್ದಾರೆ. ಹಿಂದಿನ ತರ ಅಲ್ಲ, ಈಗ ಏನೇ ಹೇಳಿದ್ರು ಯಾವ ದೇಶದವರು ಸುಮ್ಮನಿರ್ತಾರೆ ಅನ್ನುವಂತಹ ಪ್ರಕ್ರಿಯೆ ಅಂತೂ ಈಗ ಭಾರತದಲ್ಲಿ ಖಂಡಿತ ಇಲ್ಲ. ಈ ತರದ ಹೇಳಿಕೆಗಳು ಬಂದಾಗ ಸರಿಯಾದ ರೀತಿಯಲ್ಲೇ ಸರಿಯಾಗಿ ಏನ್ ಬೇಕೋ ಅದನ್ನೇ ಈಗ ಭಾರತ ಮಾಡ್ತಾ ಇದೆ. ಅವಹೇಳನ ಮಾಡಿದಂತಹ ಭಾರತಕ್ಕೆ ಈಗಾಗಲೇ ಅಲ್ಲಿನ ಅಧಿಕಾರಿಗಳನ್ನು ಕರೆಸಿಕೊಂಡು ಮಾಹಿತಿಯನ್ನ ಕೇಳಲಾಗ್ತಿದೆ. ಕೆಆರ್ಎಸ್ ಸುತ್ತ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆಗೆ ಬ್ರೇಕ್. ಹೈಕೋರ್ಟ್ ವಿಭಾಗೀಯ ಪೀಠ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಕೆಆರ್ಎಸ್ ಸುತ್ತ ಮೂವತ್ತ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ಮಾಡಬಾರ್ದು, ಗಣಿಗಾರಿಕೆಗೆ ಬ್ರೇಕ್ ಹಾಕಬೇಕು ಅಂತ ಹೇಳಿ ಹೈಕೋರ್ಟ್ನ ವಿಭಾಗೀಯ ಪೀಠ ಈ ಒಂದು ಮಹತ್ವದ ಆದೇಶವನ್ನ ಹೊರಡಿಸಿದೆ. ಸರ್ಕಾರ ಇಲ್ಲಿ ವೈಜ್ಞಾನಿಕ ಸಮೀಕ್ಷೆ ನಡೆಸ್ತಿದೆ ಅಂತ ಹೇಳಿದೆ ಕೋರ್ಟ್. ಸಮೀಕ್ಷೆ ಹಿನ್ನೆಲೆಯಲ್ಲಿ ಗಣಿಗಾರಿಕೆಗೆ ಷರತ್ತನ್ನ ವಿಧಿಸಿದ್ದಾರೆ ಜಿಲ್ಲಾಧಿಕಾರಿ. ಹೈಕೋರ್ಟ್ ಮೆಟ್ಟಿಲೇರಿದ್ರು ಕೆಲ ಗಣಿ ಮಾಲೀಕರು. ಈಗ ಡ್ಯಾಮ್ ಸುತ್ತ ಮೂವತ್ತು ಕಿಲೋಮೀಟರ್ ಗಣಿಗಾರಿಕೆಗೆ ನಿಷೇಧವನ್ನ ಹೈಕೋರ್ಟ್ ಹೇಳಿದ್ದು, ಹೈಕೋರ್ಟ್ನ ವಿಭಾಗೀಯ ಪೀಠ ಈ ಒಂದು ಮಹತ್ವದ ಆದೇಶವನ್ನ ನೀಡಿದೆ. ಗಣಿಗಾರಿಕೆಯಿಂದ ಡ್ಯಾಮ್ಗೆ ಅಪಾಯ ಇದೆ ಅಂತ ಹೇಳಿ ಜನ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಸತ್ಯಾಸತ್ಯತೆ ತಿಳಿಯಲು ಟ್ರಯಲ್ ಬ್ಲಾಸ್ಟ್ಗೂ ಕೂಡ ಸರ್ಕಾರ ಮುಂದಾಗಿತ್ತು. ಅಷ್ಟು ಮಾತ್ರ ಅಲ್ಲ, ಟ್ರಯಲ್ ಬ್ಲಾಸ್ಟ್ಗೂ ಕೂಡ ರೈತ ಸಂಘಟನೆಗಳು ವಿರೋಧವನ್ನ ವ್ಯಕ್ತಪಡಿಸಿದ್ವು. ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಕೇಂದ್ರದ ವರದಿಯನ್ನ ಕೂಡ ನಾವಿಲ್ಲಿ ಗಮನಿಸಿದ್ರೆ ಡ್ಯಾಮ್ ಸುತ್ತಮುತ್ತ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆಗೆ ನಿಷೇಧ ಇರೋದನ್ನ ಗಮನಿಸಬಹುದು. ಸರ್ಕಾರ ಮಾಡಿದ ಆದೇಶದಿಂದ ಗಣಿ ಮಾಲೀಕರು ಕಂಗಾಲಾಗಿದ್ರು. ಗಣಿಗಾರಿಕೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಒತ್ತಡವನ್ನ ಹೇರ್ತಾ ಇದ್ರು. ವೈಜ್ಞಾನಿಕ ಸಮೀಕ್ಷೆ ಮಾಡುವಂತೆ ಒತ್ತಡವನ್ನ ಹೇರಿದ್ರು ಗಣಿ ಮಾಲೀಕರು. ಒತ್ತಡಕ್ಕೆ ಮಣಿದು ಟ್ರಯಲ್ ಬ್ಲಾಸ್ಟ್ಗೂ ಕೂಡ ಸರ್ಕಾರ ಮುಂದಾಗಿತ್ತು. ಸರ್ಕಾರ ವೈಜ್ಞಾನಿಕ ಸಮೀಕ್ಷೆಯನ್ನ ನಡೆಸ್ತಾ ಇದೆ ಅಂತ ಈಗ ಕೋರ್ಟ್ ಹೇಳಿದ್ದು, ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪದ ಕೇಂದ್ರದ ವರದಿ ಕಂಪ್ಲೀಟ್ ಆಗಿ ಈಗ ಹೈಕೋರ್ಟ್ನ ವಿಭಾಗೀಯ ಪೀಠ ಇಪ್ಪತ್ತು ಕಿಲೋಮೀಟರ್ ಅಲ್ಲ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆಗೆ ಬ್ರೇಕ್ ಹಾಕಬೇಕು, ಯಾವುದೇ ಕಾರಣಕ್ಕೂ ಇಲ್ಲಿ ಈ ಒಂದು ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ಮಾಡಬಾರ್ದು ಅನ್ನುವಂತಹ ಆದೇಶವನ್ನ ನೀಡಿದೆ. ಹೈಕೋರ್ಟ್ನ ವಿಭಾಗೀಯ ಪೀಠ ಕೊಟ್ಟಂತಹ ಈ ಒಂದು ಆದೇಶ ಗಣಿ ಮಾಲೀಕರಿಗೆ ಈಗ ಒಂದಷ್ಟು ಆತಂಕಕ್ಕೆ ಕಾರಣ ಆಗಿದೆ. ಕಾರಣ ಇಷ್ಟೇ, ಅವರಿಗೆ ಹಿನ್ನಡೆ ಆಗಿರೋದು ಇಲ್ಲಿ ನಮಗೆ ಗಣಿಗಾರಿಕೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಿ ಗಣಿ ಮಾಲೀಕರು ಈಗಾಗಲೇ ಕೋರ್ಟ್ ಕೂಡ ಮೆಟ್ಟಿಲೇರಿದ್ರು. ಸಮೀಕ್ಷೆಯ ಹಿನ್ನೆಲೆ ಗಣಿಗಾರಿಕೆಗೆ ಷರತ್ತನ್ನ ಜಿಲ್ಲಾಧಿಕಾರಿ ವಿಧಿಸಿದಂತಹ ಸಂದರ್ಭದಲ್ಲಿ ಗಣಿ ಮಾಲೀಕರು, ಅಂದ್ರೆ ಎಲ್ಲ ಅಲ್ಲ, ಕೆಲ ಗಣಿ ಮಾಲೀಕರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಈಗ ಹೈಕೋರ್ಟ್ ಹೇಳಿದೆ K R S ಸುತ್ತ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ಮಾಡಬಾರದು ಅನ್ನುವಂತಹ ನಿಷೇಧವನ್ನು ಕೂಡ ಹೇರಿರೋದು. ಡ್ಯಾಮ್ ಸುತ್ತ ಮೂವತ್ತು ಕಿಲೋಮೀಟರ್ ಗಣಿಗಾರಿಕೆಗೆ ನಿಷೇಧವನ್ನ ಹೇರೋದ್ರ ಮೂಲಕ ಗಣಿ ಮಾಲೀಕರು ಏನು ಹೈಕೋರ್ಟ್ಗೆ ಅಪೀಲ್ ಮಾಡಿದ್ರು, ಮನವಿಯನ್ನ ಸಲ್ಲಿಸಿದ್ರು, ಆದ್ರೆ ಈಗ ಅವರಿಗೆ ಹಿನ್ನಡೆ ಆದಂತಾಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಸರ್ಕಾರ ವೈಜ್ಞಾನಿಕ ಸಮೀಕ್ಷೆಯನ್ನ ನಡೆಸ್ತಾ ಇದೆ ಅನ್ನುವಂತಹ ವಿಚಾರವನ್ನ ಕೋರ್ಟ್ ಇಲ್ಲಿ ಹೇಳಿರುವಂತದ್ದು. ಪ್ರಮುಖವಾಗಿ ಈ ಕಾರಣಕ್ಕಾಗಿಯೇ ಅಲ್ಲಿ ಆಗತ್ತಾ ಇಲ್ವಾ ಅನ್ನುವಂಥದ್ದು ಸತ್ಯಾಸತ್ಯತೆಯನ್ನ ತಿಳಿಬೇಕು ಅನ್ನುವಂತಹ ನಿಟ್ಟಿನಲ್ಲೇ ಇಲ್ಲಿ ಒಂದು ಟ್ರಯಲ್ ಬ್ಲಾಸ್ಟ್ಗೂ ಕೂಡ ಸರ್ಕಾರ ಮುಂದಾಗಿತ್ತು. ಈಗ ಈ ಒಂದು ವೈಜ್ಞಾನಿಕ ಸಮೀಕ್ಷೆ ನಡೆಸ್ತಾ ಇರುವ ಸಂದರ್ಭದಲ್ಲಿ ಮೂವತ್ತು ಕಿಲೋಮೀಟರ್ ಗಣಿಗಾರಿಕೆ ಮಾಡಬಾರದು ಅಂತ ಹೇಳಿ ಹೈಕೋರ್ಟ್ನ ವಿಭಾಗೀಯ ಪೀಠ ಆದೇಶವನ್ನ ಹೊರಡಿಸಿದೆ.